ಕಲಬುರಗಿಯ ಪೊಲೀಸ್ ಇಲಾಖೆಯಲ್ಲಿ ನಿರಂತರ ಹನ್ನೊಂದು ವರ್ಷಗಳ ಸೇವೆ ಸಲ್ಲಿಸಿದ ಶ್ವಾನ ರೀಟಾ ಸಾವು, ಸೇವೆ ನೆನೆದು ದುಃಖಪಟ್ಟ ಪೊಲೀಸ್ ಸಿಬ್ಬಂದಿ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ ಎಂ ಜೆ. ಕಲಬುರಗಿ ಜಿಲ್ಲೆ ಪೊಲೀಸ್ ಇಲಾಖೆಯ ಅಪರಾಧ ವಿಭಾಗದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ನಿರಂತರ ಹನ್ನೊಂದು ವರ್ಷಗಳ ಅತ್ಯುತ್ತಮ ಸೇವೆ ಸಲ್ಲಿಸಿ ಹಲವಾರು ಪ್ರಕರಣಗಳನ್ನು ಪತ್ತೆ ಹಚ್ಚಿದ ಶ್ವಾನ ರೀಟಾ ಇಂದು ನಮ್ಮನ್ನ ಅಗಲಿದೆ. ಎಂಬತ್ತು ಬಹುಮುಖ್ಯ ಅಪರಾಧ ಪ್ರಕರಣಗಳನ್ನು ಪತ್ತೆ ಹಚ್ಚಿ ಹಲವಾರು ಬಹುಮಾನ ಪ್ರಶಸ್ತಿಗಳನ್ನು ಪಡೆದಿದ್ದ ಶ್ವಾನ ರೀಟಾ ವೈದ್ಯರ ಸಲಹೆ ಮೇರೆಗೆ ಇತ್ತೀಚೆಗೆ ಒಂದು ತಿಂಗಳ ಹಿಂದೆಯಷ್ಟೇ ನಿವೃತ್ತಿಯನ್ನ ಪಡೆದಿತ್ತು. ವಿಶ್ರಾಂತಿಯಲ್ಲಿದ್ದ ಶ್ವಾನ ನಿನ್ನೆ ಇಹಲೋಕವನ್ನ ತ್ಯಜಿಸಿದೆ. ಎಲ್ಲರ ಪ್ರೀತಿ ಪಾತ್ರವಾಗಿದ್ದ ಶ್ವಾನ ರೀಟಾ ಸಾವಿಗೆ ಪೊಲೀಸ್ ಇಲಾಖೆಯ ಸಿಬ್ಬಂದಿ ಸಂತಾಪ ವ್ಯಕ್ತಪಡಿಸಿದ್ದು, ಪೊಲೀಸ್ ಇಲಾಖೆಯಿಂದ ಅಂತಿಮ ಗೌರವವನ್ನ ಸಮರ್ಪಿಸಲಾಯಿತು. ವರದಿ ಅಮ್ಜದ್ ಖಾನ್, ಕಲಬುರ್ಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಿನ್ನೆ ರಾತ್ರಿ ನಮ್ಮ ಕಲಬುರಗಿ ಜಿಲ್ಲಾ ಪೊಲೀಸ್ ಅಪರಾಧ ಡಾಗ್ ಆಗಿರುವಂತಹ ರೀಟಾ ಪಾಸ್ ಡೆತ್ ಆಗಿದೆ. ಆಲ್ಮೋಸ್ಟ್ ಟೂ ತೌಸಂಡ್ ಫೋರ್ಟೀನಲ್ಲಿ ನಮ್ಮ ಕಲಬುರಗಿ ಜಿಲ್ಲಾ ಪೊಲೀಸಲ್ಲಿ ಇಂಡಕ್ಷನ್ ಆಗಿದೆ. ಆಲ್ಮೋಸ್ಟ್ ನೈನ್ ಹಂಡ್ರೆಡ್ ಕೇಸಸ್ಸಲ್ಲಿ ಭಾಗಿಯಾಗಿದೆ, ಅಂದರೆ ಪತ್ತೆ ಹಚ್ಚುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದೆ. ಇದರಲ್ಲಿ ಏಯ್ಟಿ ಕೇಸಸ್ಸಲ್ಲಿ ಡಿಟೆಕ್ಷನ್ ಆಗಿದೆ. ಇಂಪಾರ್ಟೆಂಟ್ ಕೇಸಸ್ಸು ಸ್ಟೇಷನ್ ಬಜಾರು, ಆಳಂದಲ್ಲಿ ಒಂದು ನೋಡಿದರೆ ಒಂದು ಆಳಂದ ಪೊಲೀಸ್ ಠಾಣೆಯಲ್ಲಿ ಒಂದು ಪೋಕ್ಸೋ ಕೇಸು, ಸ್ಟೇಷನ್ ಬಜಾರಲ್ಲಿ ಒಂದು ಮಿಸ್ಸಿಂಗ್ ಕೇಸು, ಮತ್ತು ಆರ್ ಜಿ ನಗರಲ್ಲಿ ಒಂದು ಕೊಲೆ ಪ್ರಕರಣ, ಮತ್ತು ವಿಶ್ವವಿದ್ಯಾಲಯ ಪೊಲೀಸ್ ಠಾಣೆಯಲ್ಲಿ ಒಂದು ಅಟ್ರಾಸಿಟಿ ಕೇಸಲ್ಲಿ ಮೇಜರ್ ಕೇಸಸ್ಸಲ್ಲಿ ಡಿಟೆಕ್ಷನ್ ಆರೋ ಇದು ಕೇಸ್ ಪತ್ತೆ ಹಚ್ಚುವಲ್ಲಿ ರೀಟಾ ಡಾಗ್ ಪಾತ್ರೆ ಭಾಳ ಪ್ರಾಮುಖ್ಯತೆ ಇದೆ. ಅದೇ ರೀತಿಯಿಂದ ಈಶಾನ್ಯ ವಲಯದ ಈ ಕ್ರೀಡಾಕೂಟ ಏನು ಪೊಲೀಸ್ ಡ್ಯೂಟಿ ಮೀಟಲ್ಲಿ ಟೂ ತೌಸಂಡ್ ಸಿಕ್ಸ್ಟೀನ್ ಸೆವೆಂಟೀನ್ ಏಯ್ಟೀನಲ್ಲಿನೂ ಪ್ರೈಸಸ್ ಎಲ್ಲ ತಗೊಂಡಿದೆ. ಆಮೇಲೆ two thousand sixteen eighteen state level duty ಮೀಟಲ್ಲಿ ಲಕ್ನೋ ಅಲ್ಲಿನೂ ಸೆಕೆಂಡ್ ಪ್ರೈಸು ಮತ್ತು ಥರ್ಡ್ ಪ್ರೈಸು ಬಂದಿದೆ. ಕಲಬುರಗಿ ಜಿಲ್ಲಾ ಪೊಲೀಸ್ ಜೊತೆ ಅರೌಂಡ್ ಲೆವೆನ್ ಇಯರ್ಸ್ ಸೇವಾ ಮಾಡಿದಿರೋದು ಇರುತ್ತದೆ. ಅದರಿಂದ ಇವತ್ತು ಡೆತ್ ಆಗಿರೋದು ಭಾಳ ಭಾಳಷ್ಟು ನೋವು ಸಂಗತಿ ಇದೆ. ಇತ್ತೀಚೆಗೆ ಅದು ರಿಟೈರ್ಡು ಆಗಿದೆ. ಅದು ಹೆಲ್ತ್ ಸರಿಯಾಗಿರುವುದರಿಂದ ಕಾರಣ ಅದಕ್ಕೆ ರೆಸ್ಟ್ ಕೊಡಬೇಕು ಅಂತ ಡಾಕ್ಟರ್ ಸಲಹಾ ಮೇರೆಗೆ ನಾವು ಇತ್ತೀಚೆಗೆ ಅದು ರಿಟೈರ್ಡ್ ಮಾಡಿದ್ವಿ. ಅದು ಡಾಗ್ ಹ್ಯಾಂಡ್ಲರ್ಗೆ ಹ್ಯಾಂಡ್ ಓವರ್ ಮಾಡಬೇಕು ಅಂತ ನಾವು ಪ್ಲ್ಯಾನ್ ಮಾಡಿದ್ವಿ. ಅಷ್ಟೊತ್ತಲ್ಲಿಗೆ ಅದು ಹೆಲ್ತ್ ರೀಸನ್ ಇರೋದ್ರಿಂದ ಡೆತ್ ಆಗಿದೆ.
ಎಷ್ಟು ವರ್ಷ ಸರ್ ರಿಟೈರ್ಡ್ ಆಗಿ ಸರ್?
ರೀಸೆಂಟಾಗಿ ಆಲ್ಮೋಸ್ಟ್ ಒನ್ ಮಂತು ಆಗಿದೆ, ಆಲ್ಮೋಸ್ಟ್ ಒನ್ ಮಂತ್ ಆಗಿದೆ.
ರೀಸೆಂಟ್.
ಅದು ರೆಸ್ಟ್ ಕೊಡಬೇಕು ಅಂತ ಹೆಲ್ತ್ ಗ್ರೌಂಡ್ಸ್ ಮೇಲೆ ಅದು ರೆಸ್ಟ್ ಕೊಡಲಿಕ್ಕೆ ಅಂತ ರಿಟೈರ್ಡ್ ಮಾಡಿದ್ವಿ.
ಎಲ್ಲಿ
ಬಟ್ ಅದು ಹ್ಯಾಂಡ್ಲರ್ ಕೊಡಬೇಕು ಅಂತ ಇದ್ವಿ ಅವ್ರ ಫ್ಯೂಚರ್ ಪರ್ಪಸ್ ನೋಡ್ಕೊಳ್ಳಿಕ್ಕೆ. ಬಟ್ ಅಷ್ಟೊತ್ತಿಗೆ ಇದು ಆಗಿದೆ.
ಜನವರಿಯಲ್ಲಿ ನಾನು ತರಬೇತಿಗೆ ಹೋಗಿದ್ದೆ. ಎಂಟು ತಿಂಗಳು ನಾವು ತರಬೇತಿ ಮುಗಿಸೀವಿ.
ಎಲ್ಲಿ ಸರ್?
ಇಲ್ಲಿ ಬೆಂಗಳೂರು ಆಡುಗೋಡಿಯಲ್ಲಿ ನಾವು ತರಬೇತಿ ಮುಗಿಸೀವಿ.
ಹ್ಞೂ
ಡೈಲಿ ನಾವು ಮಾರ್ನಿಂಗ್ ಒಂದು ಮೂರು ತಾಸು ಮತ್ತು ಸಾಯಂಕಾಲ ಒಂದು ಮೂರು ತಾಸು ನಾವು ಅದಕ್ಕೆಲ್ಲ ಫಿಸಿಕಲಿ ಆ್ಯಕ್ಟಿವಿಟಿ ಮತ್ತು ಅದಕ್ಕೆ ವಾಸನೆ ಗ್ರಹಿಕಾ ಶಕ್ತಿ ಎಲ್ಲ ನಾವು ಅದಕ್ಕೆ ತರಬೇತಿ ನೀಡಿರ್ತೀವಿ.
ಹ್ಞೂ
ಅದರ ಅಟ್ಯಾಚ್ಮೆಂಟ್ ಮ್ಯಾಗ ನಾವು ಎಂಟು ತಿಂಗಳು ಸತತ ಎಂಟು ತಿಂಗಳು ನಾವು ಅದಕ್ಕೆ ಜೊತೆ ರನ್ನಿಂಗ್ ಎಲ್ಲ ಮಾಡಿ ಫಿಸಿಕಲಿ ಮತ್ತು ಊಟದ್ದೆಲ್ಲ ಮ್ಯಾನೇಜ್ ಮಾಡಿ ಅದಕ್ಕೆ ಏನು ದೈಹಿಕವಾಗಿ ಏನೇನು ನಾವು ಫಿಸಿಕಲಿ ಕೆಲಸ ಕೊಡಬೇಕು ಕೊಟ್ಟಿವಿ.
ಹ್ಞೂ
ಅದನ್ನು ನಾವು ತರಬೇತಿ ಮಾಡ್ಕೊಂಬಂದು ಎಂಟು ತಿಂಗಳು ತರಬೇತಿ ಮಾಡ್ಕೊಂಡು ನಾವು ಇಲ್ಲಿ ಬಂದು ಕರ್ತವ್ಯದಲ್ಲಿ ಕಂಟಿನ್ಯೂ ನಾವು ಮಾರ್ನಿಂಗ್ ಹೊರಗಡೆ ಬೇರೆ ಬೇರೆ ಪ್ಲೇಸಿಗೆ ನಾವು ತರಬೇತಿ ಒಯ್ದು ನ್ಯಾಚುರಲ್ ಯಾವ ಥರ ಕಳ್ಳತನ ಆಗ್ತಾವ, ಯಾವ ಥರ ನಾವು ಪ್ರಕರಣ ಯಾವ ಥರ ಭೇದಿಸ್ಬೇಕು ಅಂತ ಲೆಕ್ಕದಾಗ ನಾವು ಅದು ಅದಕ್ಕೆ ತರಬೇತಿ ನೀಡ್ತಿದ್ದೇವೆ ಡೈಲಿ ಡೈಲಿ.
ಹ್ಞೂ
ಅದ್ರ ಪ್ರಕಾರ ನಾವು ಒಂದು ಕಂಟಿನ್ಯೂ ಒಂದು ಮೂರು ನಾಲ್ಕು ವರ್ಷ ನಾವು ಅದಕ್ಕೆ ಕಂಟಿನ್ಯೂ ಇಲ್ಲಿ ಮರಿನೂ ನಾವು ಕಂಟಿನ್ಯೂ ತರಬೇತಿ ಮಾಡಿಕೊಂಡು ಅದನ್ನು ನಾವು ಯಾವುದೇ ಪ್ರಕರಣ ಭೇದಿಸ್ಬೇಕಾದ್ರೂ ನಾವು ಯಾವ ಥರ ನ್ಯಾಚುರಲಿ ಕೆಲಸ ಮಾಡಿರ್ತಾವೆ ಅದೇ ಥರ ನಾವು ಪ್ರಕರಣವನ್ನು ಭೇದಿಸೀವಿ ರೀ.
ಹ್ಞೂ ಬೇ
ಎಲ್ಲರ ಜೊತೆ ಎಲ್ಲ ಸಿಬ್ಬಂದಿಗಳ ಜೊತೆ ಭಾಳ ಅನ್ಯೋನ್ಯವಾಗಿತ್ತು ರೀ.
ಹ್ಞೂ
ಮತ್ತು ಎಲ್ಲ ಡಾಗ್ಗಳ ಜೊತೆನೂ ಭಾಳ ಸೈಲೆಂಟಾಗಿ ಅದ್ರ ಪಾಡಿಗೆ ತಾವು ಏನು ಯಾವುದೂ ಡಿಸ್ಟರ್ಬೆನ್ಸ್ ಮಾಡಬಾರ್ದು ಬೇರೆ ಡಾಗಿ ಅಂತೇಳಿ ಅಗದಿ ಸೈಲೆಂಟಾಗಿ.
ಹ್ಞೂ ನೀವು
ಅದನ್ನು ನಾವು ಹನ್ನೊಂದು ವರ್ಷ ನಾವು ಈ ಸಣ್ಣ ಮರಿ ಇಲ್ಲರ್ಕಾಗಿ ಅದಕ್ಕೆ ಇನ್ನೂ ಕಣ್ಣು ಸರಿಯಾಗಿ ಕಾಣ್ತಿದ್ಲಲ್ಲ ಸರ್.
ಹ್ಞೂ
ಅಷ್ಟು ಮರಿ ಸಣ್ಣ ಮರಿ ಇಲ್ಲರ್ಕಾಗಿ ನಾವು ತರಬೇತಿ ಒಯ್ಬೇಕಾದ್ರೆ ಅದು ಅಲ್ಲಿನಿಂದ ನಾ ಇಲ್ಲಿ ತನಕ ಅದನ್ನು ಬಿಟ್ಟು ಒಂದಿನ ಎಲ್ಲಿ ಆಗಲಿಲ್ಲಾರ
ಅದ್ರ ಜೊತೆ
ಫ್ಯಾಮ್
ಲೆಕ್ಕ ನಾವು ರಜಾ ಹೋದರೂ ನಮ್ಮ ಸಿಬ್ಬಂದಿಗಳ ಜೊತೆ ನಾವು ಇದು ಮಾಡ್ಕೊಂಡು ಹೋದ್ವಿ.
ಒಂದು ಮಗುನ ಥರ ನೋಡಿಕೊಂಡ್ರು.
ಮಕ್ಕಳು ಯಾವ ಥರ ಇರ್ತವೋ ಅದು ಆ ಥರ ನಾವು ಅದಕ್ಕೆ ಕಾಳಜಿ ಮಾಡಿ. ಈಗ ಇತ್ತೀಚೆಗೆ ನಾವು ಮೊನ್ನೆ ಈಗ ಒಂದು ಹೆಣ್ಣು ಮಗಳು ಕಾಣೆಯಾಗಿತ್ತು ಸರ್.
ಫ್ಯಾಮ್.
ಅದಕ್ಕೆ ನಾವು ಏನು ಮಾಡಿದ್ವಿ ಸರ್, ವಾಸನೆ ವಾಸನೆ ಕೊಡ್ಬೇಕಾದ್ರೆ ಏನೂ ವಸ್ತು ಇರ್ಲಾರ ಸ್ಟೇಜ್ನ್ಯಾಗ ನಾವು ಅದು ಮೇಡಮ್ ಅವರು ಬ್ರಷಿಗೆ ವಾಸನೆ ಕೊಟ್ಟು ಅದು ಬಿಟ್ಟಾಗ ಅದು ವಾಸನೆ ಗ್ರಹಿಸುತ್ತೆ, ಅದು ಸರಿಯಾಗಿ ಕ್ಲೂ ಕೊಟ್ಟೆ ಸರ್.
ಯೂನಿವರ್ಸಿಟಿ
ಅದ್ರ ಮ್ಯಾಗ ಮುಂದೆ ಸಿ ಸಿ ಕ್ಯಾಮ್ರಾದ ಚೆಕ್ ಮಾಡಿ ಮುಂದೆ ಅದು ಪ್ರಕರಣ ಇಮಿಡಿಯೇಟ್ಲಿ ಹ್ಞೂ ಸರ್, ಹ್ಞೂ ಸರ್.
ಬ್ರಷಿಂದ ವಾಸನೆ ನೋಡಿ ನಿಮಗೆ ಕೊಟ್ಟಿದ್ದು, ಹಿಂಟ್ ಕೊಟ್ಟು.
ಮತ್ತು ಇಲ್ಲಿ ಇತ್ತೀಚೆಗೆ ಆರ್ ಜಿ ನಗರ್ ಲಿಮಿಟ್ಸ್ನಾಗ ನಾವು ಇದು ತಾಯಿನ ಮರ್ಡರ್ ಮಾಡಿದ್ದ ಸರ್ ಮಗ.
ಹ್ಞೂ
ಅದು ಅದನ್ನು ಸ ಚಾವಿಗೆ ಅದು ವಾಸನೆ ಕೊಟ್ಟು ಸರಿಯಾಗಿ ಕರೆಕ್ಟ್ ಇದು ಮಾಡ್ದೆ. ಮುನ್ನೂರು ಜನದೊಳಗೆ ಅದು ಆಟೋಮೆಟಿಕ್ಲಿ ರೆಡ್ ಹ್ಯಾಂಡಾಗಿ ಹಿಡಿದು ಕೊಟ್ಟ ಸರ್.
ಅವನಿಗೆ ಕೊಟ್ಟು
ಹ್ಞೂ ಸರ್. ಮತ್ತು ಮೊನ್ನೆ ಈಗ ಇನ್ನೊಂದು ಯೂನಿವರ್ಸಿಟಿ ಲಿಮಿಟ್ಸ್ನಾಗ ಒಂದು ಪ್ರಕರಣ ಆಗಿತ್ತು ಸರ್.
ಸ್ಟೇಷನ್ ಸ್ಟೇಷನ್
ಅದೊಂದು ಕರೆಕ್ಟ್ ಕ್ಲೂ ಆಗಿ ತೋರಿಸಿದ್ದು ಅದ್ರ ಪ್ರಕಾರ ಕೆಲಸ ಮಾಡಿ ಸರ್. ನಮ್ಮ ಇನ್ಚಾರ್ಜ್ ಸರ್ Chandra Reddy sir sir
ಈಗ ನೀವು ಇದಕ್ಕೆ ಇದಕ್ಕೆ ಹೋಗ್ತೀರಾ ನೀವು ಇದ್ರ ಜೊತೆಗೆ ಬೇರೆ ಬೇರೆ ಕಾಂಪಿಟೇಷನ್ ಇದಾಗಲ್ಲ?
ಹ್ಞೂ ಸರ್. ನಾವು ಆಲ್ ಇಂಡಿಯಾ ಡ್ಯೂಟಿ ಮೀಟಿಗೆ ಕಾಂಪಿಟೇಷನ್ ಸರ್.
ಹ್ಞೂ
ಕರ್ನಾಟಕ ರಾಜ್ಯದ ಪೊಲೀಸ್ ಕರ್ತವ್ಯ ಕೂಟದಾಗ ನಾವು ಬೆಂಗಳೂರಲ್ಲಿ ಕಾಂಪಿಟೇಷನ್ ನಡೆದಿತ್ತು ಸರ್. ಅಲ್ಲಿ ನಾವು ಸೆಕೆಂಡ್ ಪ್ರೈಸ್ ಒಂದು ಎರಡು ಸಾವಿರದ ಹದಿನೆಂಟರ ಸೆಕೆಂಡ್ ಸರ್. ಎರಡು ಸಾವಿರದ ಹದಿನಾರಾಗ ನಾವು ತರ್ಡ್ ಪ್ರೈಸ್ ತೊಗೊಂಡ್ಬಂದ್ವಿ ಸರ್. ಅದ್ರ ಪ್ರಕಾರ ಅದ್ರ ಪ್ರಕಾರ ನಾವು ಇದು ಎರಡು ಸಾವಿರದ ಹದಿನೆಂಟರಾಗ ನಾವು ಲಕ್ನೋಕ್ಕೆ ಹೋಗಿದ್ದೇವೆ ಸರ್.
ಹ್ಞೂ.
ಸ್ಪೆಷಲ್ ಡಾಗಿಗೆ ನಮಗೆಲ್ಲ ಸ್ಪೆಷಲಾಗಿ ನಾವು ಲಕ್ನೋ ಕಾಂಪಿಟೇಷನ್ ಕಳಿಸಿವಿ ಸರ್. ಅಲ್ಲಿ ಅತ್ಯುತ್ತಮ ಒಂದು ಇದು ಮಾಡಿದಕ್ಕೆ ನಮ್ಮ ಸಾಹೇಬರು ಇಲ್ಲಿ ನಮ್ಮ ಜಿಲ್ಲಾ ತ ಇದು ಪೆರೇಡ್ ಗ್ರೌಂಡಲ್ಲಿ ನಮ್ಗೆ ಸನ್ಮಾನ ಮತ್ತು ಅದಕ್ಕೆಲ್ಲ ಏನೇನು ಇದು ಮಾಡಬೇಕು ರಿವಾರ್ಡ್ ಅದು ಮಾಡಿದ್ರು ಸರ್.